ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಇಂಗ್ಲಿಷ್ ಬೇಕೇ ಬೇಕು. ಹಂಪಿಯನ್ನ ಕಟ್ಲಿಕ್ಕೆ ರೆಡಿ ಇದೀವಿ, ಹಳಬೀಡನ್ನ ಕಟ್ಲಿಕ್ಕೆ ರೆಡಿ ಇದೀವಿ, ಬೇಲೂರ ಕಟ್ಲಿಕ್ಕೆ ರೆಡಿ ಇದೀವಿ, ಆದ್ರೆ ನಾವು ಇಂಗ್ಲಿಷ್ ಕಲಿಯಕ್ಕೆ ರೆಡಿ ಇಲ್ಲ. ನಾವು ಈಗ ಬಿಸಿ ಇರೋದಿಲ್ಲ. ಅವನು ಈಗ ಕಾಲೇಜ್ಗೆ ಹೋಗ್ತಾ ಇಲ್ಲ. He is not going to college. ನಲ್ಲಿ ಕ್ವಶನ್ ಮಾಡಕ್ ನೋಡ್ತೀವಿ. You are going to college ಅಂತೀವಿ, you are coming ಅಂತೀವಿ. ಹಾಯ್, ನಮಸ್ಕಾರ. ನಾನು ನಿಮ್ಮ A M Mujawar sir, founder and director of Vikas Career Academy. So ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಎರಡು ಬ್ರಾಂಚಸ್ ಧಾರವಾಡದಲ್ಲಿ, ಒಂದು ಸಿ ಬಿ ಟಿ ಹತ್ರ ಅಂಜುಮನ್ ಕಾಂಪ್ಲೆಕ್ಸ್ ಅಲ್ಲಿ ಬೆಳಗ್ಗಿಂದ ಸಾಯಂಕಾಲವರೆಗೆ ಇಂಗ್ಲಿಷ್ ಜೊತೆಗೆ ಕಂಪ್ಯೂಟರ್ ಅನ್ನು ಕಲಿಸ್ತಾ ಇದ್ದೀವಿ. ಕಂಪ್ಯೂಟರ್ ಅಲ್ಲಿ M S Office, D T P, Tally, C, C plus plus, Java ಹೀಗೆ ಬೇರೆ ಬೇರೆ ಕೋರ್ಸ್ಗಳು ನಡೀತಾ ಇದ್ದಾವೆ. ಸೊ ಅಫ್ಕೋರ್ಸ್ ಬೇರೆ ಬೇರೆ ಫ್ಯಾಕಲ್ಟೀಸ್ ಇದ್ದಾರೆ. ಸೇಮ್ ಟೈಮ್ ಅಂಜುಮನ್ ಕಾಂಪ್ಲೆಕ್ಸ್ ಜೊತೆಗೆ Saptapur last bus stop, Jayanagar last bus stop ಅಂದ್ರೆ ಅಡ್ಡಿಲ್ಲ. ಇಲ್ಲಿ ನಮ್ಮ ರೆಸಿಡೆನ್ಷಿಯಲ್ ಕೋಚಿಂಗ್ ಇದೆ. ಮೇಲ್ಗಡೆ ಪಿ ಜಿ ಇದೆ, boys P G separate, girls P G separate. ಇಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಇಲ್ಲೇ ಇಟ್ಟುಕೊಂಡು ಕಂಪ್ಲೀಟ್ ಹೋಲ್ ಡೇ ನಾವು ಟೀಚ್ ಮಾಡ್ತಾ ಇದ್ದೀವಿ. ಇಂಗ್ಲಿಷ್ ಜೊತೆಗೆ ಕಂಪ್ಯೂಟರ್ ಕಲಿಸ್ತಾ ಇದ್ದೀವಿ. ಸೊ ಇದು ಕಲ್ಸೋದ್ ಜೊತೆಗೆ ಜಾಬ್ ಸಹ, ಯಾರಿಗೆ ಜಾಬ್ ಅವಶ್ಯಕತೆ ಇದೆ, so we are going to help them regarding job and placement cell. We are helping them in Bangalore. ಬೆಂಗಳೂರಲ್ಲಿ ಸಾಕಷ್ಟು ಜಾಬ್ಸ್ಗಳು ಇರೋದ್ರಿಂದ ಅವ್ರಿಗೆ ಖಂಡಿತವಾಗಿ ಅಲ್ಲಿ ಜಾಬ್ ಕೊಡಿಸ್ತಾ ಇದ್ದೀವಿ. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಗೆ ಗೊತ್ತಿರೋ ಹಾಗೆ ನಾವು ಎಸ್ ಎಸ್ ಎಲ್ ಸಿ ಮುಗಿಸಿದೀವಿ, ಪಿ ಯು ಸಿ ಮುಗಿಸಿದ್ವಿ, ಡಿಗ್ರಿ ಮಾಡಿದೀವಿ, ನಾಲೆಜ್ ತಗೊಂಡಿದೀವಿ. ಆದ್ರೆ ನಮಗೆ ಕೊರತೆ ಇರೋದು ಸ್ಕಿಲ್ಸ್ ಕೊರತೆ ಇದೆ. ನಮಗೆ ಕಂಪ್ಯೂಟರ್ ಸ್ಕಿಲ್ಸ್ ಇಲ್ಲ ಅಥವಾ ಕಮ್ಯುನಿಕೇಶನ್ ಇಲ್ಲ. ಸೊ ಎಲ್ಲಾ ಕಡೆ ಜಾಬ್ ಅಲ್ಲಿ ಬೇಕಾಗಿರೋದು, ಯಾವುದೇ ಪೋಸ್ಟ್ ತಗೊಳ್ಳಿ, ಯಾವುದೇ ಜಾಬ್ ತಗೊಳ್ಳಿ, ಕಂಪಲ್ಸರಿ ನಮ್ಗೆ ಸ್ಕಿಲ್ಸ್ ಬರಲೇಬೇಕು. ಈಗ ಏನ್ ನಾವು ಕಲಿಸ್ತಾ ಇದ್ದೀವಿ, ಆ ಇದೆಲ್ಲ ಎಲ್ಲಾ ಕಾಂಪಿಟೇಟಿವ್ ಎಕ್ಸಾಮ್ಗೆ, ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಇಂಗ್ಲಿಷ್ ಬೇಕೇ ಬೇಕು. ದಯವಿಟ್ಟು ಆ, ನೆನ್ಪಿಟ್ಕೊಳ್ಳಿ, ವಿದೌಟ್ ಇಂಗ್ಲಿಷು ನಾವು ಏನೂ ಮಾಡಕ್ಕೆ ಸಾಧ್ಯ ಇಲ್ಲ. There is not at all possible. ಈಗ ಏನ್ ನಿಮ್ಮ ಟೈಮ್ ಇದೆ, ಈ ಟೈಮ್ ಅನ್ನ ಸರಿಯಾಗಿ ಯುಟಿಲೈಸ್ ಮಾಡ್ಕೊಂಡಿದ್ದೆ ಆದ್ರೆ ನಿಮ್ಮ ಲೈಫು ಗೋಲ್ಡನ್ ಲೈಫ್ ಆಗುತ್ತೆ. Otherwise it will be very very difficult to survival. Survival ಮಾಡಕ್ ಆಗಲ್ಲ. Try to understand. Just ನಮ್ಮ ಒಂದು ಗ್ರಾಜುಯೇಷನ್ ನಮ್ಗೆ ನಿಜವಾಗ್ಲೂ ಹೆಲ್ಪ್ ಆಗಲ್ಲ. ಅದ್ರ ಜೊತೆಗೆ ನಮ್ಗೆ ಕಂಪಲ್ಸರಿ ಇಂಗ್ಲಿಷ್ ಬೇಕೇ ಬೇಕು. If you have a skill of English, you can survival anywhere in the world. ಜಗತ್ತಲ್ಲಿ ಎಲ್ಲಿ ಬೇಕಲ್ಲೂ ಸರ್ವೈವ್ ಮಾಡ್ಬೋದು. ಓಕೆ, ನಾವೆಲ್ಲ ಕರ್ನಾಟಕವನ್ನ ಆ, ಸುಂದರವಾಗಿ ಮಾಡಿದೀವಿ. ಅಫ್ಕೋರ್ಸ್ ಏನ್ ಹೇಳಿ, ಆ, ಹಂಪಿಯನ್ನ ಕಟ್ಲಿಕ್ಕೆ ರೆಡಿ ಇದೀವಿ, ಹಳಬೀಡನ್ನ ಕಟ್ಲಿಕ್ಕೆ ರೆಡಿ ಇದೀವಿ, ಬೇಲೂರ ಕಟ್ಲಿಕ್ಕೆ ರೆಡಿ ಇದೀವಿ. ಆದ್ರೆ ನಾವು ಇಂಗ್ಲಿಷ್ ಕಲಿಯಕ್ಕೆ ರೆಡಿ ಇಲ್ಲ. This is our problem. Karnataka ಜನತೆಯ ಅಥವಾ ಕರ್ನಾಟಕದ ಸಮಸ್ಯೆ ಏನಪ್ಪಾ ಅಂದ್ರೆ ಲ್ಯಾಂಗ್ವೇಜ್ ಪ್ರಾಬ್ಲಮ್. ನೀವು ಕಂಪೇರ್ ಟು ನಾರ್ತ್ ಕರ್ನಾಟಕ ನೀವು ಕಂಪೇರ್ ಮಾಡ್ರಿ, ಅಲ್ಲಿ ಅವ್ರಿಗೆ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದ್ರೆ ಲ್ಯಾಂಗ್ವೇಜ್ ಪ್ಲಸ್ ಪಾಯಿಂಟ್ ಇದೆ. ಹಿಂದಿ ಗೊತ್ತಿರ್ತದೆ, ಇಂಗ್ಲಿಷ್ ಕಲಿತಾರೆ, ಹಿಂಗಾಗಿ ಅವ್ರಿಗೆ ಸೆಂಟ್ರಲ್ ಜಾಬ್ಸ್ ಈಸಿಯಾಗಿ ಸಿಕ್ಬಿಡುತ್ತೆ. ಆದ್ರೆ ನಮ್ ಕರ್ನಾಟಕದವರು ಕನ್ನಡ ಬಿಟ್ಟು ನಾವು ಏನೂ ಕಲಿಯಕ್ ರೆಡಿ ಇಲ್ಲ. So if you really want to have you know central government jobs ಆಗ್ಲಿ ಅಥವಾ ಎಲ್ಲಾ ಕಾಂಪಿಟೇಟಿವ್ ಎಕ್ಸಾಮ್ ನೋಡಿ, ಈಗ ಪೊಲೀಸ್ ಕಾನ್ಸ್ಟೇಬಲ್ ಒಂದು ಬಿಟ್ಟು ಎಲ್ಲಾದ್ರಲ್ಲೂ ಕಂಪಲ್ಸರಿ ಇಂಗ್ಲಿಷ್ ಇದ್ದೇ ಇದೆ. Minimum twenty five thirty marks compulsory ಇದೆ. So today's class we shall learn about present continuous tense negative sentence ಹೇಗೆ ಮಾಡಬೇಕು, ಪ್ರಶ್ನೆಗಳನ್ನ ಹೇಗೆ ಮಾಡಬೇಕು ಅನ್ನೋದನ್ನ ನಾನು ಇವತ್ತಿನ ಕ್ಲಾಸಲ್ಲಿ ಟೀಚ್ ಮಾಡ್ತಾ ಇದ್ದೀನಿ. So please write the heading present continuous negative sentence. Present continuous tense negative sentence ಹೇಗೆ ಮಾಡಬೇಕು. ನೆಗೆಟಿವ್ ಮೀನ್ಸ್ ನಕಾರಾತ್ಮಕ ವಾಕ್ಯಗಳನ್ನ ಹೇಗೆ ಮಾಡಬೇಕು, ನೆಗೆಟಿವ್ ಸೆಂಟೆನ್ಸ್ ಅನ್ನ ಹೇಗೆ ಮಾಡಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ನಾನು ಈಗ ನಾನು ಈಗ ಅಭ್ಯಾಸ ಮಾಡುತ್ತಿಲ್ಲ, ಈಗ ಮಾಡ್ತಾ ಇಲ್ಲ, ಈಗ ಸದ್ಯ ನಡೀತಾ ಇಲ್ಲ ಕೆಲಸ ಅಂತ ಹೇಳ್ಬೇಕಾರೆ ನಾನೀಗ ಅಭ್ಯಾಸ ಮಾಡ್ತಾ ಇಲ್ಲ. I am not studying, I am not studying. So ದಯವಿಟ್ಟು ನೆನ್ಪಿಟ್ಕೊಳ್ಳಿ, ನಾಟ್ ಅಂದ್ರೆ negative, negative sentence I am not studying. ನಾವು ಈಗ ಬ್ಯುಸಿ ಇರೋದಿಲ್ಲ, ನಾವು ಈಗ ಬ್ಯುಸಿ ಆಗಿರೋದಿಲ್ಲ, ನಾವು ಈಗ ಬ್ಯುಸಿ ಆಗಿರುವುದಿಲ್ಲ. We are not busy, we are not busy. Okay. ನೀವು ನೀವು ಈಗ ಆಟ ಆಡುತ್ತಿಲ್ಲ, ನೀವು ಈಗ ಆಟ ಆಡುತ್ತಿಲ್ಲ. You are not playing, you are not playing. ಅವನು ಅರ್ಥ ಮಾಡಿಕೊಳ್ಳುತ್ತಿಲ್ಲ, ಅವನು ಈಗ ಅರ್ಥ ಮಾಡಿಕೊಳ್ಳುತ್ತಿಲ್ಲ, ಮಾಡಿಕೊಳ್ಳುತ್ತಿಲ್ಲ. He is not understanding, he is not understanding, he is not understanding.
He is not understanding. ಅವಳು ಈಗ ಹಾಡುತ್ತಿಲ್ಲ. ಈ ಕೆಲಸ ನಡೀತಾ ಇಲ್ಲ ಅಂತ ಹೇಳ್ಬೇಕಾದ್ರೆ ನಾಟ್ ಅನ್ನ ಹಾಕೊಂಡು ಸೆಂಟೆನ್ಸಸ್ ಅನ್ನ ಮಾಡೋಣ. She is not singing. She is not singing. ಈಗ ಮಳೆ ಬರುತ್ತಾ ಇಲ್ಲ. It is not raining. ಈಗ ಮಳೆ ಬರುತ್ತಾ ಇಲ್ಲ. It is not raining. ಈಗ ಮಳೆ ಬರುತ್ತಿಲ್ಲ. It is not raining. It is not raining. R A I N I N G. It is not raining. ಅವನು ಈಗ ಕಾಲೇಜಿಗೆ ಹೋಗ್ತಾ ಇಲ್ಲ. He is not going to college. ಅವರು ಇಂಗ್ಲಿಷ್ ಅಲ್ಲಿ ಮಾತನಾಡುತ್ತಿಲ್ಲ. They are not speaking in English. So ಈ ರೀತಿಯಾಗಿ ನಾವು ನೆಗೆಟಿವ್ ಸೆಂಟೆನ್ಸ್ ಅನ್ನ ಸೊ ಮಾಡಬೇಕು. ಆತ್ಮೀಯ ವಿದ್ಯಾರ್ಥಿಗಳೇ, ಸೊ ನೀವು ವಿಡಿಯೋಸ್ ಗಳನ್ನ ನೋಡ್ತಾ ಇದ್ರಿ, ಬಹಳಷ್ಟು ಜನ ವಿಡಿಯೋಸ್ ಅನ್ನ ನೋಡ್ತಾ ಇದ್ರಿ, ಆದ್ರೆ ಲೈಕ್ ಬಟನ್ ಅನ್ನ ಕೊಡ್ತಾ ಇಲ್ಲ. ಸೊ ಲೈಕ್ ಕೊಡ್ತಾ ಇಲ್ಲ. ಅದ್ರ ಜೊತೆಗೆ ನಿಮ್ಮ ಅಭಿಪ್ರಾಯವನ್ನ ತಾವು ಶೇರ್ ಮಾಡ್ಕೋತಾ ಇಲ್ಲ. ದಯವಿಟ್ಟು negative I mean I mean like button ಅನ್ನು ಪ್ರೆಸ್ ಮಾಡಿ. ಅದ್ರ ಜೊತೆಗೆ ನಿಮ್ಮ ಕಮೆಂಟ್ ಅನ್ನ ಹಾಕಿ, ಏನ್ ನೀವು ಹೇಳ್ಬೇಕಂತ್ರಿ, ಹೇಗೆ ಅನಿಸ್ತಾ ಇದೆ ಕ್ಲಾಸ್, ಹೇಗೆ ಅನಿಸ್ತಾ ಇದೆ. ಯಾಕಂದ್ರೆ ನಿಮ್ಮ ಒಂದು ಲೈಕು, ನಿಮ್ಮ ಒಂದು ಕಮೆಂಟು ಖಂಡಿತವಾಗಿ ನನಗೆ ಒಂದು ಶಕ್ತಿ ಕೊಡುತ್ತೆ. So I can do more videos. ನೀವು ಲೈಕ್ ಕೊಡ್ತಾ ಇಲ್ಲ, ಅದ್ರ ಜೊತೆಗೆ ನಿಮ್ಮ ಒಂದು ಅಭಿಪ್ರಾಯ ತಿಳಿಸ್ತಾ ಇಲ್ಲ ಅಂದ್ರೆ ಖಂಡಿತವಾಗಿಯೂ ನೀವು ಅರ್ಥ ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ಅಥವಾ ವಿಡಿಯೋ ಬೇಡ, ವಿಡಿಯೋ ಮಾಡೋದು ಬೇಡ ಅನ್ನೋ ಒಂದು ನಿರ್ಧಾರಕ್ಕೆ ನಾನು ಬರಬೇಕಾಗತ್ತೆ. ದಯವಿಟ್ಟು ಒಂದು ಲೈಕ್ ಅನ್ನ ಕೊಡಿ ಖಂಡಿತವಾಗಿಯೂ. So share your feelings. So ಇಲ್ಲಿ ನಾವು ನೋಡ್ತಾ ಇರೋದು ನೆಗೆಟಿವ್ ಸೆಂಟೆನ್ಸ್. ಇಂಟ್ರಾಗೇಟಿವ್ ಹೇಗೆ ಮಾಡಬೇಕು, ಪ್ರಶ್ನಾರ್ಥಕ ಹೇಗೆ ಮಾಡಬೇಕು, ಇಂಟ್ರಾಗೇಟಿವ್ ಸೆಂಟೆನ್ಸ್, ಇಂಟರಾಗೇಟಿವ್ ಸೆಂಟೆನ್ಸಸ್, ಪ್ರಶ್ನಾರ್ಥಕ ವಾಕ್ಯಗಳನ್ನ ಹೇಗೆ ಮಾಡಬೇಕು. ಸೊ ಪ್ರಶ್ನೆಗಳನ್ನ ಮಾಡೋದು, ಪ್ರಶ್ನೆಗಳನ್ನ ಮಾಡಬೇಕಾದ್ರೆ ನೋಡಿ ಯಾವಾಗಲೂ ಹೆಲ್ಪಿಂಗ್ ವರ್ಬ್ ಮೊದಲು ಬರಬೇಕು. So you should use helping verb. Okay, so verb one ing plus object plus time. Time ಯಾವಾಗಲೂ ಕೊನೆಗೆ ಬರಬೇಕು. ಓಕೆ, ನೀನು ಈಗ ಕಾಲೇಜಿಗೆ ಹೋಗುತ್ತಿದ್ದೀಯಾ? ನೀನು ಈಗ ಕಾಲೇಜಿಗೆ ಹೋಗುತ್ತಿದ್ದೀಯಾ? ಹೋಗುತ್ತಿದ್ದೀಯಾ ಅಂದ್ರೆ ಈ ಕೆಲಸ ನಡೀತಾ ಇದೆಯಾ? ಪ್ರಶ್ನೆ ಮಾಡ್ಬೇಕಾದ್ರೆ ನೀನು ಈ ಕಾಲೇಜ್ ಹೋಗ್ತಾ ಇದೀಯಾ? Are you going to college? Are you going to college? ಸಾಮಾನ್ಯವಾಗಿ ನಾವೇನ್ ಮಾಡ್ತೀವಿ ಅಂದ್ರೆ ಟೂ ನಲ್ಲಿ ಕ್ವಶನ್ ಮಾಡಕ್ ನೋಡ್ತೀವಿ. You are going to college ಅಂತೀವಿ, you are coming ಅಂತೀವಿ, he is coming, he is coming, he is going, he is playing ಅಂತೀವಿ. ಟೂ ನಲ್ಲಿ ಕ್ವಶನ್ ಮಾಡ್ತೀವಿ. ಸೊ ದಯವಿಟ್ಟು ಟೂ ನಲ್ಲಿ ಕ್ವಶನ್ ಮಾಡಬೇಡಿ. ಹೆಲ್ಪಿಂಗ್ ಅರ್ಬನ್ ವರ್ಬ್ ಅನ್ನ ಮೊದಲು ಬಳಸಿ. ಸೊ ಆಮ್ ಎಲ್ ಬರ್ಬೇಕು, ಆರ್ ಎಲ್ ಬರ್ಬೇಕು, is L ಬರ್ಬೇಕು. ಕೊನೆ ಕ್ಲಾಸ್ ಅಲ್ಲಿ ಟೀಚ್ ಮಾಡಿದೀನಿ, ಅದನ್ನ ನೋಡಿ, ಮತ್ತೊಂದ್ಸರಿ ನೋಡಿ. ಸೊ ಹೆಲ್ಪಿಂಗ್ ವರ್ಬ್ ಅನ್ನ ಮೊದಲು ಬಳಸ್ಕೊಳ್ಳಿ. Are you going to college? ಅವರು ಕ್ರಿಕೆಟ್ ಆಡುತ್ತಿದ್ದಾರೆಯೇ? ಅವರು ಕ್ರಿಕೆಟ್ ಆಡುತ್ತಿದ್ದಾರೆಯೇ? ತಿದ್ದಾರೆಯೇ? ಅವರು ಕ್ರಿಕೆಟ್ ಆಡುತ್ತಿದ್ದಾರೆಯೇ? Are they playing cricket? Are they playing cricket? Are they playing cricket? ಅವನು ಕಾಲೇಜ್ಗೆ ಹೋಗುತ್ತಿದ್ದಾನೆಯೇ? ಹೋಗುತ್ತಿದ್ದಾನೆಯೇ? ಅವನು ಈ ಕಾಲೇಜ್ ಹೋಗ್ತಾ ಇದ್ದಾನ? ಕೆಲಸ ನಡೀತಾ ಇದೆಯಾ? ಈಗ ಅವನು ಹೋಗ್ತಾ ಇದ್ದಾನ? Is he going to college? Is he going to college? Is he going to college? ಅವಳು ಕೆಲಸ ಮಾಡ್ತಾ ಇದ್ದಾಳಾ? ಅವಳು ಕೆಲಸ ಮಾಡುತ್ತಿದ್ದಾಳೆಯೇ? ಕೆಲಸ ಮಾಡುತ್ತಿದ್ದಾಳೆಯೇ? Is she working? Is she working? Is she working? Is she working? ನೋಡಿ, ಇಷ್ಟು ಈಸಿ ಮೆಥಡ್ ಅಲ್ಲಿ ನಾವು ನಿಮ್ಗೆ ಇಂಗ್ಲಿಷ್ ಅನ್ನ ಕಲಿಸ್ಕೊಡ್ತಾ ಇದ್ದೀವಿ. ಸೊ ಯಾರು ಬೇಕಾದ್ರು, ಚಿಕ್ಕ ಮಕ್ಕಳು ಸಹ ನೀವು ಇಂಗ್ಲಿಷ್ ಕಲಿಬಹುದು. ಸೊ ಅದು ಕೇವಲ ಹತ್ತರಿಂದ ಹದಿನೈದು ದಿವಸ ನಾನು ಇಂಗ್ಲಿಷ್ ಕಲ್ಸಕ್ ರೆಡಿ ಇದ್ದೀನಿ. This is my open challenge. Of course ನಿಮ್ಗೆಲ್ಲ ಗ್ರಾಮರ್ ಬರುತ್ತೆ, ನೋ ಡೌಟ್, ಅರ್ಥ ಆಗ್ತಾ ಇದೆ, ಓದ್ತಾ ಇದ್ರಿ, ಬರೀತಾ ಇದ್ರಿ, ಅರ್ಥನೂ ಮಾಡ್ಕೋತಾ ಇದ್ರಿ, ಎಲ್ಲ ಬರ್ತಾ ಇದೆ. ಅದು ಬಾಯಿಗೆ ಇಂಗ್ಲಿಷ್ ಬರ್ತಾ ಇಲ್ಲ. ಅದಕ್ಕೆ ನಿಮ್ಗೊಬ್ರು ಒಂದು ಟ್ರೈನರ್ ಬೇಕು, ಒಂದು ಅದ್ರ ಜೊತೆಗೆ ಅಟ್ಮಾಸ್ಫಿಯರ್ ಬೇಕು. You need you you have to create an atmosphere. ಅದು ಕ್ಲಾಸ್ ರೂಮ್ ಅಲ್ಲಿ ಮಾತ್ರ ಸಾಧ್ಯ ಆಗುತ್ತೆ, ಆನ್ಲೈನ್ ಕ್ಲಾಸ್ ಅಲ್ಲಿ, ಆಫ್ಲೈನ್ ಕ್ಲಾಸ್ ಅಲ್ಲಿ. ಸೊ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಆನ್ಲೈನ್ ಕ್ಲಾಸ್ ಅಲ್ಲಿ ನಿಮ್ಗೆ ಬೇರೆ ಬೇರೆ ಆಕ್ಟಿವಿಟೀಸ್ ಮಾಡಿಸ್ತಾ ಇರ್ತೀವಿ. ಗ್ರಾಮರ್ ಹೇಳ್ತಾ ಹೇಳ್ತಾ ನಿಮ್ ಕಡೆಯಿಂದ ಹೇಳಿಸ್ತಾ ಹೋಗ್ತೀವಿ ಹೇಳಿಸ್ತಾ ಹೋಗ್ತೀವಿ, ಟಾಪಿಕ್ಸ್ ಕೊಡ್ತೀವಿ, ಗ್ರೂಪ್ ಡಿಸ್ಕಷನ್ ಮಾಡಿಸ್ತೀವಿ. ಈ ಆಕ್ಟಿವಿಟೀಸ್, ಗೇಮ್ಸ್ ಥ್ರೂ ನಿಮ್ಗೆ ನಿಮ್ಗೆ ಗೊತ್ತಿಲ್ಲಾರ್ದಂಗೆ ನಿಮ್ ಬಾಯಿಗೆ ಸೆಂಟೆನ್ಸಸ್ ಬರ್ಬೇಕು. ಆ ರೀತಿಯಾಗಿ ನಾವು ಇಂಗ್ಲಿಷ್ ಅನ್ನ ಕಲಿಸ್ತಾ ಇದ್ದೀವಿ. So my dear students, so take benefit of this and make your career, make your future. ನೀವು ಇವತ್ತು ಸ್ಟೂಡೆಂಟ್ಸ್ ಇರ್ಬೋದು, ನಾಳೆ ಖಂಡಿತವಾಗಿ ಜಾಬ್ ತಗೊಳ್ಳೇಬೇಕು. You will be aspirants, job ಮಾಡಲೇಬೇಕು. ಜಾಬ್ ಸೆಕ್ಟರ್ ಅಲ್ಲಿ ನೋ ಡೌಟ್ ಸೆಕೆಂಡ್ ಲ್ಯಾಂಗ್ವೇಜ್ ಬಹಳ ಬಹಳ ಇಂಪಾರ್ಟೆಂಟ್ ಇದೆ. So without second language, without English, you can't good job, you can't get a good job. ನನಗೆ ಎಷ್ಟೋ ನನ್ನ ಓಲ್ಡ್ ಸ್ಟೂಡೆಂಟ್ಸ್ ಹೇಳ್ತಾ ಇರ್ತಾರೆ, ಸರ್ Because of your class today we are working, we have a got government job and we are in a good position, we are in M N C company. ಬಹಳಷ್ಟು ಜನ ನನಗೆ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಸೊ ಖಂಡಿತವಾಗಿಯೂ ಇದರ ಒಂದು ಬೆನಿಫಿಟ್ ಅನ್ನು ತೆಗೆದುಕೊಳ್ಳಿ. ಸೊ ಕೆಳಗೆ ನನ್ನ ನಂಬರ್ ಇರ್ತದೆ. So please share this video with your friends. ದಯವಿಟ್ಟು ನಿಮ್ ನಿಮ್ ಫ್ರೆಂಡ್ಸ್ಗೆ ಶೇರ್ ಮಾಡ್ತಾ ಹೋಗ್ರಿ. ಸೊ ಇದೇ ರೀತಿಯಾಗಿ ನಾನು ಬಹಳಷ್ಟು ವಿಡಿಯೋಸ್ಗಳನ್ನ ಮಾಡ್ತಾ ಇದ್ದೀನಿ. ನಿಮಗೆ ನಿಮ್ ಜೊತೆಗಿರ್ತೀನಿ. ನಿಮ್ಗೆ ಏನ್ ಬೇಕು ಖಂಡಿತವಾಗಿಯೂ ನಾನು ಸಹಾಯ ಮಾಡ್ತೀನಿ. So till next class, please practice, practice, practice. Thank you very much.